ಈ ಹೂವುಗಳನ್ನು ದೇವರಿಗೆ ಕೊಡಲೇಬಾರದು. ಕೊಟ್ಟರೆ ಅಥವಾ ಮುಡಿಸಿದರೆ ಬೇಡುವ ಹಂತಕ್ಕೆ ಹೋಗುತ್ತಾರೆ. ಎಚ್ಚರಿಕೆ! ಎಲ್ಲರೂ ನಿತ್ಯ ಪೂಜೆ ಮಾಡುತ್ತಿದ್ದಾರೆ. ದೀಪವನ್ನು ಹಚ್ಚುವುದು, ದೇವರಿಗೆ ಹೂವುಗಳನ್ನು ಅರ್ಪಿಸುವುದು ಮತ್ತು ಪೂಜಿಸುವುದು ಇವೆಲ್ಲವೂ ನಮ್ಮಲ್ಲಿ ಸಾಮಾನ್ಯವಾಗಿ ಆಚರಣೆಯಲ್ಲಿದೆ. ಆದರೆ ಪೂಜೆಯಲ್ಲಿ ಬಳಸುವ ಹೂವುಗಳ ಬಗ್ಗೆ ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಈ ವಿಷಯಗಳನ್ನು ತಿಳಿದಿರಬೇಕು. ಪೂಜೆ ಮಾಡಿದ್ದೇವೆಯೋ ಇಲ್ಲವೋ ಎನ್ನುವುದಕ್ಕಿಂತ ಶ್ರದ್ಧೆ, ಭಕ್ತಿಯಿಂದ ಪೂಜೆ ಮಾಡಬೇಕು. ಅಲ್ಲದೆ ಯಾವ ಹೂವುಗಳನ್ನು ಇಡಲಾಗುತ್ತದೆ ಎಂಬುದು ಸಹ ಬಹಳ ಮುಖ್ಯವಾಗಿದೆ. ಹಿಂದೂ ಧರ್ಮದಲ್ಲಿ ಹೂವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹೂವುಗಳಿಲ್ಲದೆ ಯಾವುದೇ ಪೂಜೆ ಪೂರ್ಣಗೊಳ್ಳುವುದಿಲ್ಲ ಎಂಬುದರಲ್ಲಿ ಸಂದೇಹವಿಲ್ಲ. ವೈದಿಕ ವಿದ್ವಾಂಸರು ಹೇಳುವಂತೆ ಎಲ್ಲಾ ರೀತಿಯ ಹೂವುಗಳನ್ನು ಪೂಜೆಯಲ್ಲಿ ಬಳಸಬೇಕು. ದೇವರ ಪೂಜೆ ಮಾಡುವಾಗ ಹೂವುಗಳಿಗೆ ವಿಶೇಷ ಸ್ಥಾನವಿದೆ. ಭಕ್ತಿಯಿಂದ ಹೂಗಳನ್ನು ಹಾಕುತ್ತಲೇ ಇರುತ್ತೇವೆ. ಆದರೆ ಕೆಲವು ಹೂವುಗಳು ಪೂಜೆಗೆ ಉಪಯುಕ್ತವಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾವ ಹೂವುಗಳನ್ನು ದೇವರಿಗೆ ಪೂಜಿಸಬಾರದು, ಹಾಗೆಯೇ ಯಾವ ರೀತಿಯ ಹೂವುಗಳನ್ನು ಪೂಜಿಸಿದರೆ ಒಳ್ಳೆಯ ಫಲ ಸಿಗುತ್ತದೆ. ಫ್ರಿಡ್ಜ್ನಲ್ಲಿ ಹೂವುಗಳನ್ನಿಟ್ಟು ಪೂಜೆ ಮಾಡಬಹುದೇ? ದೇವರಿಗೆ ಕೊಟ್ಟ ಹೂವು ಕೆಳಗೆ ಬಿದ್ದರೆ ಮತ್ತೆ ದೇವರಿಗೆ ಮರಳಿ ಮೂಡಿಸಬಹುದೇ? ಈಗ ಈ ವಿಡಿಯೋದಲ್ಲಿರುವ ಸಂದೇಹಗಳನ್ನು ತಿಳಿಯೋಣ. ಈ ವಿಡಿಯೋವನ್ನು ನೋಡುವ ಮೊದಲು ಓಂ ಪ್ರಕೃತ್ಯೈ ನಮಃ ಎಂದು ಸಣ್ಣ ಕಾಮೆಂಟ್ ಮಾಡಿ. ಕೇತಕಿ ಹೂವಿನಿಂದ ಯಾವ ಪೂಜೆಯನ್ನು ಮಾಡಬಾರದು? ಕೇತಕಿ ಹೂವಿನಿಂದ ಪೂಜೆ ಮಾಡುವುದರಿಂದ ಒಳ್ಳೆಯ ಫಲ ಸಿಗುವುದಿಲ್ಲ, ಹಾವುಗಳು ವಾಸನೆ ಬರುತ್ತವೆ. ಹಾಗಾಗಿ ಕೇತಕಿ ಹೂವುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಅಲ್ಲದೆ ಈ ಹೂವು ಪೂಜೆಗೆ ನಿರರ್ಥಕ ಎಂಬ ಶಾಪ. ಅಲ್ಲದೆ ಚೆಂಡು ಹೂವನ್ನು ಪೂಜೆಯಲ್ಲಿ ಬಳಸಬಾರದು. ಇದಕ್ಕೆ ಕಾರಣವೆಂದರೆ ಈ ಹೂವುಗಳು ಕೀಟಗಳಿಗೆ ಹೆಚ್ಚು ಆಕರ್ಷಕವಾಗಿವೆ. ಅದಕ್ಕಾಗಿಯೇ ದೇವರಿಗೆ ಹುಳುಗಳು ಬರುತ್ತವೆ. ಮುಳ್ಳುಗಳನ್ನು ಹೊಂದಿರುವ ಹೂವುಗಳು ಮತ್ತು ರೆಕ್ಕೆಗಳನ್ನು ಕತ್ತರಿಸಿದ ಹೂವುಗಳನ್ನು ಪೂಜೆಗೆ ಬಳಸಬಾರದು. ಪಾರಿಜಾತ ಹೂವುಗಳನ್ನು ಹೊರತುಪಡಿಸಿ ನೆಲದ ಮೇಲೆ ಬಿದ್ದ ಯಾವುದೇ ಹೂವುಗಳನ್ನು ದೇವರ ಪೂಜೆಯಲ್ಲಿ ಬಳಸಬಾರದು. ಪೂಜೆಯ ಸಮಯದಲ್ಲಿ ದೇವರಿಗೆ ಹೂವುಗಳನ್ನು ಅರ್ಪಿಸುವ ಮೊದಲು ಅವುಗಳ ಮೇಲೆ ನೀರನ್ನು ಸಿಂಪಡಿಸಬೇಕು, ತೊಳೆಯಬಾರದು. ಯಾವುದೇ ಸಂದರ್ಭದಲ್ಲೂ ವಿಷ್ಣುವಿಗೆ ಉಮ್ಮತ್ತಿ ಹೂವನ್ನು ಅರ್ಪಿಸಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ನೀವು ಕೈಗೊಂಡ ಕೆಲಸಗಳಲ್ಲಿ ಆಗಾಗ ಅಡೆತಡೆಗಳು ಬಂದರೆ ಭಾನುವಾರದಂದು ಸೂರ್ಯ ಭಗವಾನನನ್ನು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗಿ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ದೇವತೆಗಳಿಗೆ ಮೊಗ್ಗುಗಳನ್ನು ಅರ್ಪಿಸಿದರೆ ಕೆನ್ನೆಯ ಹೂವುಗಳು ಮತ್ತು ಕಮಲದ ಹೂವುಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಹೂವಿನ ಮೊಗ್ಗುಗಳನ್ನು ಅರ್ಪಿಸಬಾರದು. ಸಂಪೂರ್ಣವಾಗಿ ಅರಳಿದ ಹೂವುಗಳನ್ನು ಮಾತ್ರ ದೇವರಿಗೆ ಅರ್ಪಿಸಬೇಕು. ಕಮಲದ ಹೂವುಗಳು ಸಂಪತ್ತಿನ ಆದಿ ದೇವತೆಯಾದ ಲಕ್ಷ್ಮೀ ದೇವಿಗೆ ಪ್ರಿಯವಾದವು. ಲಕ್ಷ್ಮೀ ದೇವಿಯನ್ನು ಕಮಲಗಳಿಂದ ಪೂಜಿಸಿದರೆ ನೀವು ಅನುಗ್ರಹವನ್ನು ಪಡೆಯುತ್ತೀರಿ. ಶಿವಪೂಜೆಯಲ್ಲಿ ಭಕ್ತರು ಶಿವನಿಗೆ ಬಿಳಿ ಹೂವು, ವೀಳ್ಯದೆಲೆ, ಶಂಖಗಳಿಂದ ಪೂಜಿಸಿದರೆ ಒಳ್ಳೆಯ ಫಲ ಸಿಗುತ್ತದೆ. ನೀವು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಲು ಬಯಸಿದಾಗ ನಿಮ್ಮ ಬಳಿ ಬಿಲ್ವಪತ್ರೆ ಇಲ್ಲದಿದ್ದರೆ ನೀವು ಒಮ್ಮೆ ಬಳಸಿದ ಬಿಲ್ವಪತ್ರೆಯನ್ನು ಮರುಬಳಕೆ ಮಾಡಬಹುದು. ಆದರೆ ಈ ಎಲೆಗಳನ್ನು ಮೂರು ದಿನಗಳವರೆಗೆ ಮಾತ್ರ ಮರುಬಳಕೆ ಮಾಡಬಹುದು ಎಂಬುದನ್ನು ನೆನಪಿಡಿ. ಒಂದು ನೂರು ಎಂಟು ದಾಸವಾಳದ ಹೂವುಗಳಿಂದ ದೇವಿಯನ್ನು ಪೂಜಿಸಿದರೆ ಯಾವುದೇ ಬಯಕೆಯು ತಕ್ಷಣವೇ ಈಡೇರುತ್ತದೆ.
ಕೆಂಪು ದಾಸವಾಳ, ಬಿಳಿ ಉಮ್ಮೆಟ್ಟ ಮತ್ತು ಗುನ್ನೇರು ಹೂವುಗಳೊಂದಿಗೆ ಗಣೇಶನನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ಬಹುಬೇಗ ಈಡೇರುತ್ತವೆ. ವಿಘ್ನೇಶ್ವರನಿಗೆ ಈ ಹೂವುಗಳೆಂದರೆ ತುಂಬಾ ಇಷ್ಟ. ಈ ಹೂವುಗಳು ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತವೆ. ಈ ಹೂವುಗಳಿಂದ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳು ಶೀಘ್ರದಲ್ಲಿಯೇ ಪರಿಹಾರವಾಗುತ್ತವೆ. ತುಳಸಿಯನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಹೂವುಗಳನ್ನು ಗಣಪತಿಗೆ ಅರ್ಪಿಸಬಹುದು. ಹನುಮಂತನಿಗೆ ಮಲ್ಲಿಗೆ ಎಂದರೆ ತುಂಬಾ ಇಷ್ಟ. ಆದ್ದರಿಂದ ಆಂಜನೇಯ ಸ್ವಾಮಿ ಪೂಜೆಯ ಸಮಯದಲ್ಲಿ ಮಲ್ಲಿಗೆ ಹೂವುಗಳನ್ನು ಮತ್ತು ಮಲ್ಲಿಗೆ ಎಣ್ಣೆಯನ್ನು ಉಪಯೋಗಿಸಲಾಗುತ್ತದೆ. ಪ್ರತಿ ಶನಿವಾರ ಹನುಮಂತನಿಗೆ ಮಲ್ಲಿಗೆ ಹೂವನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥವನ್ನು ಹೇಳಿದರೆ ಅದು ನೆರವೇರುವುದು ಖಂಡಿತ. ಮನೆ ಆವರಣದಲ್ಲಿ ಕೆಂಪು ದಾಸವಾಳದ ಹೂಗಳನ್ನು ಇಡುವುದರಿಂದ ಯಾವುದೇ ವಾಸ್ತು ದೋಷ ಇದ್ದರೆ ಅದು ನಿವಾರಣೆಯಾಗುತ್ತದೆ ಎನ್ನುತ್ತಾರೆ ವಾಸ್ತುಪಂಡಿತರು. ನೆಲದ ಮೇಲೆ ಬಿದ್ದ ಹೂವುಗಳನ್ನು ಪೂಜೆಗೆ ಬಳಸಬಾರದು. ಎಡಕೈಯಿಂದ ಕೊಯ್ದ ಹೂವುಗಳನ್ನು ಪೂಜೆಗೆ ಬಳಸಬಾರದು. ಯಾವುದೇ ಕೋಪದಲ್ಲಿ ತಂದ ಹೂವುಗಳು ಭಗವಂತನ ಆರಾಧನೆಯಲ್ಲಿ ಉಪಯೋಗಿಸುವುದರಿಂದ ಯಾವುದೇ ಫಲವನ್ನು ನೀಡುವುದಿಲ್ಲ. ಸುಗಂಧವಿಲ್ಲದ ಹೂವುಗಳು, ದುರ್ವಾಸನೆ ಸೂಸುವ ಹೂವುಗಳು, ಅಶುದ್ಧ ಸ್ಥಳದಲ್ಲಿ ಬೆಳೆದ ಹೂವುಗಳು ಸಹ ಪೂಜೆಗೆ ಬಳಸಬಾರದು. ಕಳ್ಳತನದಿಂದ ಕತ್ತರಿಸಿದ ಹೂವುಗಳಿಂದ ಪೂಜೆಯ ಯಾವುದೇ ಫಲಿತಾಂಶ ಸಿಗುವುದಿಲ್ಲ. ಮನೆಯಲ್ಲಿ ಬೆಳೆದ ಗಿಡಗಳಿಂದ ಹೂಗಳನ್ನು ಕೀಳುವಾಗ ಅವುಗಳಿಗೆ ಕೃತಜ್ಞತೆ ಸಲ್ಲಿಸಬೇಕು. ಹೂಗಳನ್ನು ಕೀಳುವಾಗ ನಮ್ಮ ಪೂಜೆ ರಾಮಬಾಣವಾಗಲೆಂದು ಪ್ರಾರ್ಥಿಸಬೇಕು. ಸೂರ್ಯ ದೇವರನ್ನು ಪೂಜಿಸುವಾಗ ಬಿಲ್ವಪತ್ರೆಯನ್ನು ಅರ್ಪಿಸಬಾರದು. ಬಿಳಿ ಎಕ್ಕದ ಹೂವುಗಳಿಂದ ಸೂರ್ಯ ದೇವರನ್ನು ಪೂಜಿಸುವುದು ಆರೋಗ್ಯವನ್ನು ದಯಪಾಲಿಸುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ದೇವರನ್ನು ಪೂಜೆ ಮಾಡುವ ಸಂದರ್ಭದಲ್ಲಿ ಹಲವರಿಗೆ ಹಲವು ರೀತಿಯ ಸಂದೇಹಗಳಿರುತ್ತವೆ. ಹಲವು ಮಂದಿ ಪೂಜೆಗೆಂದು ಹೂವುಗಳನ್ನು ತಂದು ಫ್ರಿಡ್ಜ್ನಲ್ಲಿಟ್ಟರೆ ಮರುದಿನ ಪೂಜೆಗೆ ಬಳಸುತ್ತಾರೆ. ದೇವರ ಪೂಜೆಗೆ ತಂದ ಹೂಗಳನ್ನು ಫ್ರಿಡ್ಜ್ನಲ್ಲಿ ಇಡಬಹುದೇ? ದೇವರಿಗೆ ಹಾಕಬಾರದೆ? ಫಲಿತಾಂಶಗಳೇನು? ಈಗ ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತಿದ್ದರು. ಆದರೆ ಈಗ ಪರಿಸ್ಥಿತಿಯೇ ಬೇರೆ. ಆಧುನಿಕ ತಂತ್ರಜ್ಞಾನ ಲಭ್ಯವಿದೆ. ದುಡಿಯುವವರು ಸಮಯಕ್ಕೆ ಊಟ ಮಾಡಬಹುದು, ವಿರಾಮಕ್ಕೆ ಸಮಯ ಸಾಕಾಗುವುದಿಲ್ಲ. ಅದಕ್ಕಾಗಿಯೇ ಕೆಲವು ಬಗೆಯ ಆಹಾರಗಳನ್ನು ಹೆಚ್ಚು ಮಾಡಿ ಫ್ರಿಡ್ಜ್ನಲ್ಲಿ ಇಡುವುದರಿಂದ ಅದು ಬಹಳ ಕಾಲ ಬಾಳಿಕೆ ಬರುತ್ತದೆ. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಉಳಿದ ಆಹಾರವನ್ನು ಫ್ರಿಡ್ಜ್ನಲ್ಲಿಟ್ಟು ಮರುದಿನ ತಿನ್ನುತ್ತಾರೆ. ಬೇಸಿಗೆಯಲ್ಲಿ ಫ್ರಿಡ್ಜ್ನಲ್ಲಿ ಆಹಾರ ಪದಾರ್ಥಗಳು ಹೆಚ್ಚಾಗಿ ಸಿಗುತ್ತವೆ. ಹೊರಗಿನ ಸೆಕೆಯಿಂದಾಗಿ ಆಹಾರ ಬೇಗ ಕೆಡುತ್ತದೆ ಎನ್ನುವ ಉದ್ದೇಶದಿಂದ ಫ್ರಿಡ್ಜ್ನಲ್ಲಿ ಇಡುತ್ತಿದ್ದಾರೆ. ಫ್ರಿಡ್ಜ್ನಲ್ಲಿ ಹೂವನ್ನು ಹಾಕುತ್ತಿದ್ದಾರೆ. ಅವುಗಳನ್ನು ದೇವರ ಪೂಜೆಗೆ ಬಳಸುತ್ತಿದ್ದಾರೆ. ಸಾಮಾನ್ಯವಾಗಿ ಪೂಜೆ ಮಾಡುವಾಗ ದೇವರಿಗೆ ಹೂವಿನ ಅಲಂಕಾರ ಮಾಡುತ್ತೇವೆ. ಯಾವುದೇ ನಿರ್ದಿಷ್ಟ ಹೂವುಗಳಲ್ಲದೆ ನಮಗೆ ಲಭ್ಯವಿರುವ ಹೂವುಗಳಿಂದ ಅಲಂಕರಿಸಿ ಪೂಜಿಸುವುದು ವಾಡಿಕೆ. ಆದರೆ ಪೂಜೆಯ ಸಮಯದಲ್ಲಿ ಹೂವುಗಳನ್ನು ಏಕೆ ಅಲಂಕರಿಸಲಾಗುತ್ತದೆ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಸಾಮಾನ್ಯವಾಗಿ ನಾವು ಪೂಜೆ ಮಾಡುವಾಗ ನಿರ್ಮಲ ಮನಸ್ಸಿನಿಂದ, ಶ್ರದ್ಧಾಭಕ್ತಿಯಿಂದ ಭಗವಂತನನ್ನು ಆಲೋಚಿಸುವವರು ಭಗವಂತನಿಗೆ ಹೂಗಳನ್ನು ಅರ್ಪಿಸುತ್ತಾರೆ.
ಭಕ್ತಿಯಿಂದ ಮಾಡಿದ ಅರ್ಪಣೆ ಸಂಪೂರ್ಣ ಸಂತೃಪ್ತಿ ತರುತ್ತದೆ ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾನೆ. ಯಾರು ಭಗವಂತನನ್ನು ಭಕ್ತಿಯಿಂದ ಮತ್ತು ನಿರ್ಮಲ ಮನಸ್ಸಿನಿಂದ ಪ್ರಾರ್ಥಿಸುತ್ತಾರೋ ದೇವರು ಅವನ ಹಿಂದೆ ನಿಂತು ಅವನನ್ನು ರಕ್ಷಿಸುತ್ತಾನೆ ಎಂದು ವಿದ್ವಾಂಸರು ಸೂಚಿಸುತ್ತಾರೆ. ಅದಕ್ಕಾಗಿಯೇ ನಾವು ಪೂಜೆಯಲ್ಲಿ ಹೂವುಗಳನ್ನು ಬಳಸುತ್ತೇವೆ. ಫ್ರಿಡ್ಜ್ನಲ್ಲಿ ಅನೇಕ ರೀತಿಯ ವಸ್ತುಗಳನ್ನು ಇಡುತ್ತೇವೆ. ಮನುಷ್ಯನಿಗೆ ಆಹಾರದಷ್ಟೇ ದೇವರ ಪೂಜೆಯೂ ಅಗತ್ಯ. ಯಾವುದೋ ಪದ್ಧತಿಯಂತೆ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಕೆಲವರು ಪೂಜೆಗೆ ಬಳಸುವ ಹೂವುಗಳನ್ನು ಫ್ರಿಡ್ಜ್ನಲ್ಲಿ ಇರಿಸಲಾಗುತ್ತದೆ. ಅನೇಕ ರೀತಿಯ ವಸ್ತುಗಳ ಜೊತೆಗೆ ಹೂವುಗಳನ್ನು ಇರಿಸಲಾಗುತ್ತದೆ ಮತ್ತು ಹೂವುಗಳನ್ನು ಇರಿಸುವ ಸ್ಥಳದಲ್ಲಿ ಮಾಂಸವನ್ನು ಸಹ ಇರಿಸಲಾಗುತ್ತದೆ. ಆ ಹೂವುಗಳನ್ನು ತೆಗೆದುಕೊಂಡು ಪೂಜೆಗೆ ಬಳಸುತ್ತೇವೆ. ಏನಾದರೂ ತಪ್ಪಾಗಿದೆ ಎಂದು ನೀವು ಭಾವಿಸಿದರೆ ಅದನ್ನು ಮಾಡಬೇಡಿ. ಅಂದರೆ ನಿಮಗೆ ಮನಸ್ಸಿದ್ದರೆ ವಿವಿಧ ವಸ್ತುಗಳ ಜೊತೆಗೆ ಹೂಗಳನ್ನು ಫ್ರಿಡ್ಜ್ನಲ್ಲಿ ಇಡಬಹುದು. ಇಲ್ಲದಿದ್ದರೆ ಇಲ್ಲ, ಅದನ್ನು ಅವರ ಪದ್ಧತಿಯ ಪ್ರಕಾರ ಮಾಡಬಹುದು. ಆದರೆ ದೇವರಿಗೆ ಬಳಸುವ ಹೂವುಗಳನ್ನು ತಾಜಾವಾಗಿ ಬಳಸಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಕೆಲವು ಜನರು ತಾಜಾ ಹೂವುಗಳನ್ನು ಖರೀದಿಸಲು ಸಾಧ್ಯವಿಲ್ಲ. ಅಂತವರು ಹಿಂದಿನ ದಿನವೇ ಹೂ ಖರೀದಿಸಿ ಫ್ರಿಡ್ಜ್ನಲ್ಲಿ ಇಡುತ್ತಾರೆ. ಮೊದಲೇ ಹೇಳಿದಂತೆ ಪ್ರಕೃತಿಯಲ್ಲಿ ಎಲ್ಲವೂ ಭಗವಂತನೇ ಸೃಷ್ಟಿಸಿದ್ದಾನೆ. ಹಾಗಾಗಿ ಪೂಜೆಗೆ ತಂದ ಹೂವುಗಳನ್ನು ಫ್ರಿಡ್ಜ್ನಲ್ಲಿ ಇಡಬಹುದು. ಬಳಸುವಾಗ ಆ ಹೂವುಗಳಿಗೆ ನೀರು ಚಿಮುಕಿಸಬೇಕು. ಇಲ್ಲವೇ ಅರಿಶಿನ ನೀರು ಚಿಮುಕಿಸಿ ಎ ಪೂಜೆಗೆ ಬಳಸಬೇಕು. ಹೀಗೆ ಮಾಡುವುದರಿಂದ ಒಳ್ಳೆಯ ಶುಭ ಫಲ ಸಿಗುತ್ತದೆ. ಹಾಗಾಗಿ ಪೂಜೆಗೆಂದು ತಂದ ಹೂಗಳನ್ನು ಫ್ರಿಡ್ಜ್ನಲ್ಲಿಟ್ಟರೆ ತೊಂದರೆ ಆಗುವುದಿಲ್ಲ ಎನ್ನುತ್ತಾರೆ ಪಂಡಿತರು. ಪೂಜೆ ವೇಳೆ ಕೆಳಗೆ ಬಿದ್ದ ಹೂವುಗಳನ್ನು ಮತ್ತೆ ದೇವರಿಗೆ ಅರ್ಪಿಸಬಹುದೇ ಎಂಬ ಅನುಮಾನ ಅನೇಕರಿಗೆ ಇದೆ. ಪ್ರಕೃತಿಯಲ್ಲಿ ಅರಳುವ ಹೂವುಗಳು ಮಾನವನ ಜೀವನದಲ್ಲಿ ದೇವರ ಕೃಪೆಗೆ ಸಮಾನವಾದ ಮಕರಂದವಾಗಿದೆ. ಹೂವುಗಳನ್ನು ಕತ್ತರಿಸಲು ಅಥವಾ ಖರೀದಿಸಲು ಬಂದಾಗ, ಅವುಗಳನ್ನು ಪರಮೇಶ್ವರ ಅಥವಾ ದೇವರ ಫೋಟೋಗಳಿಗೆ ಹಾಕಲು ಬಂದಾಗ ಶಾಂತ ಮನಸ್ಸಿನಿಂದ ಭಗವಂತನನ್ನು ಸ್ಪರ್ಶಿಸಿ ಆ ಹೂವುಗಳನ್ನು ಹಾಕಬೇಕು. ನಮಗೆ ಈ ಜನ್ಮ ನೀಡಿದ ಭಗವಂತನಿಗೆ ಕೃತಜ್ಞತಾಪೂರ್ವಕವಾಗಿ ಭಗವಂತನನ್ನು ಪೂಜಿಸಿ ಪೂಜೆಯಲ್ಲಿ ಭಗವಂತನಿಗೆ ಅಲಂಕಾರದ ಭಾಗವಾಗಿ ಹೂಗಳನ್ನು ಇಡುತ್ತೇವೆ ಮತ್ತು ನಮಸ್ಕಾರ ಮಾಡುತ್ತೇವೆ. ಹೂವುಗಳಿಂದ ಪೂಜಿಸಿದಾಗ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತದೆ. ಸ್ವಾಮಿಯನ್ನು ಹೂವಿನಿಂದ ಅಲಂಕರಿಸಿ ಸ್ವಾಮಿಯತ್ತ ದೃಷ್ಟಿ ಹಾಯಿಸಿದರೆ ಸ್ವಾಮಿ ನಮ್ಮೊಂದಿಗೆ ಸಂತಸದಿಂದ ಮಾತನಾಡುತ್ತಿರುವಂತೆ ತೋರುತ್ತದೆ. ಈ ಭಕ್ತಿಭಾವನೆಯು ಚೈತನ್ಯದಲ್ಲಿ ಅಡಗಿರುವ ಪರಮಾರ್ಥವಾಗಿದೆ. ಅಲಂಕೃತವಾದ ಹೂವು ಕೆಳಗೆ ಬೀಳುವುದರ ಅರ್ಥ ನಿಮ್ಮ ಇಷ್ಟಾರ್ಥವನ್ನು ಭಗವಂತ ಈಡೇರಿಸುತ್ತಾನೆ ಎಂದರ್ಥ. ಅಂತೆಯೇ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ಬಳಿ ಹೋಗಿ ನಮಸ್ಕರಿಸಿದಾಗ ಸ್ವಾಮಿಯ ಜಾಗದಿಂದ ಹೂವು ಬಿದ್ದರೆ ನಿಮ್ಮ ಇಷ್ಟಾರ್ಥಗಳು ಬಹುಬೇಗ ಈಡೇರುವ ಸೂಚನೆಯಾಗಿದೆ. ಯಾವುದೇ ಕಾರಣಕ್ಕೂ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬಿದ್ದರೆ ಅದು ಶುಭ ಶಕುನ. ಅದನ್ನು ಶುದ್ಧಿ, ಭಕ್ತಿಯ ಸಂಕೇತ ಎಂದು ಭಾವಿಸಬೇಕು. ಅದೃಷ್ಟ ಎಂದು ಭಾವಿಸಬೇಕು. ಉದುರಿದ ಹೂವನ್ನು ಗುರುತಿಸಿ ಕೈಯಿಂದ ಎತ್ತಿಕೊಂಡು ಕಣ್ಣುಗಳಿಗೆ ಒತ್ತಿ ನಮಸ್ಕರಿಸುತ್ತಾ ಹೂವನ್ನು ಮೂಡಿದುಕೊಳ್ಳಿ. ಹೂವು ಬಿದ್ದ ತಕ್ಷಣ ತೆಗೆಯಬಾರದು. ಮೊದಲು ಪೂಜೆ ಮಾಡಿದ ನಂತರ, ಪೂಜೆ ಮುಗಿದ ನಂತರ ಬಿದ್ದ ಹೂವನ್ನು ಎತ್ತಿಕೊಳ್ಳಿ. ಮೇಲಾಗಿ ದೇವರಿಗೆ ಕೊಟ್ಟ ಹೂವು ಕೆಳಗೆ ಬಿದ್ದರೆ ಮತ್ತೆ ದೇವರಿಗೆ ಹಾಕಬಾರದು. ಯಾಕೆಂದರೆ ಆ ಹೂವು ನಿಮ್ಮ ಇಷ್ಟಾರ್ಥ ಈಡೇರಿಸಲು ದೇವರು ಕೊಟ್ಟ ಕೃಪೆ. ಕೃಪೆಯನ್ನು ನಿರಾಕರಿಸಿದರೆ ಆಸೆಗಳು ಈಡೇರುವುದಿಲ್ಲ. ಹೂವನ್ನು ಭಗವಂತನಿಗೆ ಹಿಂತಿರುಗಿಸಬಾರದು. ಹಾಗಾಗಿ ದೇವರಿಗೆ ಅರ್ಪಿಸಿದ ಹೂವುಗಳು ಕೆಳಗೆ ಬಿದ್ದರೆ ಯಾವುದೇ ಹಿಂಜರಿಕೆಯಿಲ್ಲದೆ ನಾವು ಹೇಳಿದಂತೆ ಮಾಡಿ.
ದೇವರು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವನು ಎಂಬ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.